ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ಈ ವಿಡಿಯೋಲಿ ನಾವು ಯಾವುದ್ರ ಬಗ್ಗೆ ನೋಡ್ತಾ ಇದೀವಿ ಅಂದರೆ, ಹಲವಾರು ಜನಕ್ಕೆ ಒಂದು ಚಿಕ್ಕ ಡೌಟ್ ಇದೆ. ನನ್ನ ಹತ್ರನೂ ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಕೇಳಿದರು. ಈ ಫೋರ್ ವೀಲ್ ಡ್ರೈವ್ ಇರುವಾಗ ಅದರಲ್ಲಿ ಗೇರ್ ಸಿಸ್ಟಮ್ ನೋಡಿದ್ರೆ ನಿಮಗೆ ಟೂ ಹೈ, ಫೋರ್ ಹೈ, ಅದೇ ಥರ ಫೋರ್ ಲೋ ಅಂತ ಇದೆ. ಸೊ ಇದು ಪರ್ಪಸ್ ಏನು, ಇದು ಯಾವ ಥರ ಸಿಚುವೇಶನ್ಸಲ್ಲಿ ಯೂಸ್ ಮಾಡಬೇಕಂತ ಒಂದು ಡೌಟ್ ಕೇಳಿದರು. ಈ ಟೂ ಹೈ ಮತ್ತು ಫೋರ್ ಹೈ ಮತ್ತು ಫೋರ್ ಲೋ ಇದು ಯಾವ ಟೈಮಲ್ಲಿ ಯೂಸ್ ಮಾಡೋದು, ಪ್ಲಸ್ ಇದರ ಪರ್ಪಸ್ ಏನು ಅನ್ನೋದು ಈ ವಿಡಿಯೋನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದ್ರ ಮುಂದೆ ಒಂದು ಫಂಡಮೆಂಟಲ್ ಆಗಿ ಒಂದು ಬೇಸಿಕ್ ಆಗಿ ಒಂದು ಹೇಳ್ತೀನಿ. ಸೊ ಫೋರ್ ವೀಲ್ ಡ್ರೈವ್ ನೋಡಿದ್ರೆ ನಿಮಗೆ ಹಲವಾರು ಆಪ್ಷನ್ಸ್ಗಳಿದೆ. So full time four wheel drive ಗಾಡಿಗಳು ಇದೆ, ಇಲ್ಲ part time four wheel drive ಗಾಡಿಗಳು ಇದೆ. ಸೊ ಇದೆರಡರಲ್ಲೂ ಬಂದ್ಬಿಟ್ಟು ನಿಮಗೆ ಇದೇ ಸೇಮ್ ಗೇರ್ಸ್ ಇರುತ್ತೆ, ಟೂ ಹೈ, ಫೋರ್ ಹೈ ಮತ್ತು ಫೋರ್ ಲೋ ಅಂತ. ಸೊ ಇದು ಹೈ ರೇಂಜ್ ಅಂತಲೂ ಹೇಳ್ಬೋದು, two high range, four high range and four low range. So ಇದು ಆ್ಯಕ್ಚುಲ್ ಆಗಿ ಯಾವ ಥರ ಟೈಮಲ್ಲಿ ಯೂಸ್ ಮಾಡೋದಂದರೆ, ಅದಕ್ಕೆ ಮುಂಚೆ ನಾನು ನಿಮಗೊಂದು ಚಿಕ್ಕ ಫಂಡಮೆಂಟಲ್ ಬೇಸಿಕ್ಸ್ ಹೇಳ್ತೀನಿ. ಯಾವುದೇ ಥರ ಟ್ರಾನ್ಸ್ಮಿಷನ್ ಆಪ್ಷನ್ ಇದ್ದರು, ಮೀನ್ಸ್ ಇದರಲ್ಲಿ ಪಾರ್ಟ್ ಟೈಮ್ ಆಗಲಿ ಇಲ್ಲ ಫುಲ್ ಟೈಮಲ್ಲಿ ಯಾವುದೇ ಥರ ಒಂದು ಫೋರ್ ವೀಲ್ ಡ್ರೈವ್ ನಿಮ್ಮ ಹತ್ರ ಇದ್ದರು, ಇಂಜಿನಿಂದ ಟ್ರಾನ್ಸ್ಮಿಷನ್ಗೆ ಬಂದ್ಬಿಟ್ಟು ಪವರ್ ಸಪ್ಲೈ ಆಗುತ್ತೆ. ಸೊ ಅದು ಮ್ಯಾನ್ಯಲ್ ಆಗಿರ್ಬೋದು ಟ್ರಾನ್ಸ್ಮಿಷನ್, ಇಲ್ಲ ಆಟೋಮೆಟಿಕ್ ಆಗಿರ್ಬೋದು. ಸೊ ಅಲ್ಲಿಂದ ನಿಮಗೆ for example two wheel drive ಆಗಿದ್ದರೆ ರಿಯರ್ ಆಕ್ಸಲ್ಲಿ ಡಿಫ್ರೆನ್ಷಿಯಲ್ ಗೇರ್ ಅಂತ ಇರುತ್ತೆ. ಸೊ ಈ ಡಿಫ್ರೆನ್ಷಿಯಲ್ ಗೇರು ಮತ್ತು ಡಿಫ್ರೆನ್ಷಿಯಲ್ ಲಾಕ್ ಬಗ್ಗೆ ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ. ಅದರ I card ಬಂದ್ಬಿಟ್ಟು ನಿಮಗೆ ಇಲ್ಲಿ ಮೇಲ್ ಕಾಣಿಸುತ್ತೆ, ಹಂಗಿಲ್ಲ ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ಸಲ್ಲೂ ನಿಮಗೆ ಆ ವಿಡಿಯೋನ ಲಿಂಕ್ ಹಾಕಿರ್ತೀನಿ. ಸೊ ಅದರಲ್ಲಿ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಡಿಫ್ರೆನ್ಷಿಯಲ್ ಗೇರ್ನ ಪರ್ಪಸ್ ಏನು, ಪ್ಲಸ್ ಡಿಫ್ ಲಾಕ್ನ ಯಾವ ಥರ ಸಿಚುವೇಶನ್ಸಲ್ಲಿ ಯೂಸ್ ಮಾಡಬೇಕಂತ. ನಿಮಗೆ ಬೇಕಂದರೆ ಅದು ಹೋಗಿ ನೀವು ಚೆಕ್ ಮಾಡ್ಬೋದು. ಸೊ ಇವಾಗ ಆ ಡಿಫ್ರೆನ್ಷಿಯಲ್ ಮುಖಾಂತರ ನಿಮಗೆ ಲೆಫ್ಟ್ ವೀಲ್ ಆಗಲಿ ಇಲ್ಲ ರೈಟ್ ವೀಲ್ಗಾಗಲಿ ಪವರ್ ಸಪ್ಲೈ ಆಗುತ್ತೆ ಟೂ ವೀಲ್ ಡ್ರೈವ್ ಆಗಿರುವಾಗ. ಸೊ ಇದು ಬಂದ್ಬಿಟ್ಟು ನಿಮಗೆ ರಿಯರ್ ಆಕ್ಸಲಲ್ಲಿ ಮೌಂಟ್ ಆಗಿರುತ್ತೆ. If in case ನಿಮ್ಮದು ಬಂದ್ಬಿಟ್ಟು ಫೋರ್ ಇಂಟು ಫೋರ್ ಗಾಡಿ ಆಗಿದ್ದರೆ ನಿಮಗೆ ಎರಡು ಡಿಫ್ರೆನ್ಷಿಯಲ್ ಗೇರ್ ಇರುತ್ತೆ. ಒಂದು ಬಂದ್ಬಿಟ್ಟು ರಿಯರ್ ಆಕ್ಸಲಲ್ಲಿ, ಇನ್ನೊಂದು ಬಂದ್ಬಿಟ್ಟು ಫ್ರಂಟ್ ಆಕ್ಸಲಲ್ಲಿ ಇರುತ್ತೆ. ಸೊ ಈ ಟೈಮಲ್ಲಿ ಏನಾಗುತ್ತೆ ಅಂದರೆ ನಿಮ್ಗೆ ಎಲ್ಲ ವೀಲ್ಸ್ಗೂ ಈಕ್ವಲ್ ಪವರ್ ಸಪ್ಲೈ ಆಗುತ್ತೆ ಫೋರ್ ಹೈ ನೀವು ಸೆಲೆಕ್ಟ್ ಮಾಡಿದ್ರೆ. ಸೊ ನೀವು ಟೂ ಹೈಗೂ ಫೋರ್ ಹೈಗೂ ನೀವು ಆನ್ the ಗೋಲೇ ನೀವು ಬಂದ್ಬಿಟ್ಟು ಗೇರ್ನ ಶಿಫ್ಟ್ ಮಾಡ್ಕೋಬೋದು. ಬಟ್ if in case ನೀವು ಫೋರ್ ಲೋ ಗೇರ್ನ ಸೆಲೆಕ್ಟ್ ಮಾಡಬೇಕಂದ್ರೆ ನೀವು ಗಾಡಿ ನಿಲ್ಲಿಸಿ ನ್ಯೂಟ್ರಲ್ ಮಾಡಿ ಆಮೇಲೆ ಫೋರ್ ಲೋಗೆ ಬಂದ್ಬಿಟ್ಟು ನೀವು ಸೆಲೆಕ್ಟ್ ಮಾಡೋಕ್ಕಾಗತ್ತೆ. ಸೊ ಫೋರ್ ಲೋ ಅನ್ನೋದು ಬೇರೆನಿಲ್ಲ, ಅದಕ್ಕೊಂದು separate set of gear function ಇರುತ್ತೆ. ಸೊ ಅದಕ್ಕೆ ಮುಂಚೆ ನಿಮ್ಗೆ ಈ ರೇಷಿಯೋ ಬಗ್ಗೆ ಹೇಳ್ತೀನಿ. ಸೊ ಇದು ಯಾವ ಥರ ಟೈಮಲ್ಲಿ ಯೂಸ್ ಮಾಡಬೇಕಂದ್ರೆ ನಿಮಗೆ ನಾರ್ಮಲ್ ರೋಡ್ಸಲ್ಲಿ ಬಂದ್ಬಿಟ್ಟು ನಿಮಗೆ ಟೂ ವೀಲ್ ಡ್ರೈವ್ ಇದ್ರೇ ಸಾಕಾಗ್ಬೋದು. ಸೊ ಆ ಪವರ್ ಬಂದ್ಬಿಟ್ಟು ರಿಯರ್ ವೀಲ್ಗೆ ಸಪ್ಲೈ ಆಗುತ್ತೆ ನೀವು ಟೂ ಹೈ ಸೆಲೆಕ್ಟ್ ಮಾಡಿದಾಗ. ಸೊ ಇದು ಬಂದು ನೀವು ಹೈವೇಸ್ ಆಗಲಿ ಇಲ್ಲ ಯಾವುದೇ ಒಂದು ಸ್ಟ್ರೈಟ್ ರೋಡ್ಸಲ್ಲಿ ನಾರ್ಮಲ್ ಫಂಕ್ಷನಾಲಿಟಿಗೆ ನಿಮಗೆ ಈ ಟೂ ವೀಲ್ ಡ್ರೈವ್ ತುಂಬಾ ಅನುಕೂಲ ಆಗುತ್ತೆ. If in case ನೀವು ಸ್ವಲ್ಪ ಒಂದು ಗ್ರಾವೆಲ್ ಇರೋ ಕಡೆ ರೋಡು ಇಲ್ಲ ಸ್ವಲ್ಪ ನಮ್ಮ ರೋಡಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಹಳ್ಳ ದಿಣ್ಣೆ ಜಾಸ್ತಿ ಇರುತ್ತೆ. ಪ್ಲಸ್ ನಿಮ್ಗೆ ಸ್ವಲ್ಪ additional push and additional power ಬೇಕಾಗಿರೋ ಪಕ್ಷದಲ್ಲಿ ನೀವು ಬಂದ್ಬಿಟ್ಟು ಫೋರ್ ಹೈನ ಬಂದ್ಬಿಟ್ಟು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನೀವು ಫೋರ್ ಹೈ ಗೇರ್ನ ಸೆಲೆಕ್ಟ್ ಮಾಡುವಾಗ ಏನಾಗುತ್ತೆ ಅಂದರೆ, ಎಲ್ಲ ನಾಲ್ಕು ವೀಲ್ಗೂ ಈಕ್ವಲ್ ಪವರ್ ಸಪ್ಲೈ ಆಗಿ ನಿಮಗೆ ಗಾಡಿ ತುಂಬಾ ಸ್ಮೂತಾಗಿ ಮೂವ್ ಆಗುತ್ತೆ. ಸೊ ಈ ಫೋರ್ ಲೋ ನೀವು ಎಲ್ಲಿ ಯೂಸ್ ಮಾಡಬೇಕಾಗಿರುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ನೀವು ಒಂದು ಕಂಪ್ಲೀಟ್ ಆಫ್ ರೋಡಿಂಗ್ ಹೋಗ್ತಾ ಇದ್ದೀರಾ, ಅಲ್ಲಿ ಗ್ರಾವೆಲ್ ಸ್ಲಿಪ್ಪರಿ ಸರ್ಫೇಸ್ ತುಂಬಾ ಜಾಸ್ತಿ ಇದೆ, ಪ್ಲಸ್ ನಿಮಗೆ ಒಂದು ಅಡಿಷ್ನಲ್ ಟಾರ್ಕ್ ಬೇಕಾಗಿರುತ್ತೆ. ಸೊ ಆ ಅಡಿಷ್ನಲ್ ಟಾರ್ಕ್ ಬೇಕಾದಾಗ ನೀವು ಏನು ಮಾಡ್ತೀರಾ ಅಂದರೆ ನ್ಯೂಟ್ರಲ್ಗೆ ಹಾಕಿ ಫೋರ್ ಲೋ ಗೇರ್ ಸೆಲೆಕ್ಟ್ ಮಾಡ್ತೀರಾ. ಸೊ ಫೋರ್ ಲೋ ಅನ್ನೋದು ಏನಿಲ್ಲ, ಒಂದು ಡಿಫ್ರೆಂಟ್ ಸೆಟ್ ಆಫ್ ಗೇರ್ ಅದು ಕೊಟ್ಟಿರ್ತಾರೆ. ಸೊ ಈ ಗೇರ್ ಫಂಕ್ಷನಾಲಿಟಿ ಹೆಂಗಿರುತ್ತೆ ಅಂದರೆ, ನಿಮಗೆ ರೊಟೇಷನ್ ಸ್ಪೀಡ್ ಕಡಿಮೆ ಇರುತ್ತೆ, ಬಟ್ ಟಾರ್ಕ್ ಜಾಸ್ತಿ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ಫೋರ್ ಹೈಯಲ್ಲಿ ಬಂದ್ಬಿಟ್ಟು torque ratio one is to one ಅಂತ ಇದ್ದರೆ, ನಿಮಗೆ ಫೋರ್ ಲೋ ಅಲ್ಲಿ ಬಂದ್ಬಿಟ್ಟು one is to two point four eight eight ಇರುತ್ತೆ. ಅಂದರೆ ನಿಮಗೆ ಟ್ರಾನ್ಸ್ಮಿಷನಿಂದ ಬರೋ ಔಟ್ಪುಟ್ ಬಂದ್ಬಿಟ್ಟು for example two point four eight eight ಇದ್ದರೆ ನಿಮಗೆ ಶಾಫ್ಟಿಗೆ ಹೋಗೋ power same two point four eight eight ಇರುತ್ತೆ ನೀವು ಫೋರ್ ಹೈ ಗೇರಲ್ಲಿ ಇದ್ದರೆ. If in case ನೀವು ಫೋರ್ ಲೋಗೆ ನೀವು ಶಿಫ್ಟ್ ಮಾಡಿದಾಗ ಏನಾಗುತ್ತೆ ಅಂದರೆ, ಟ್ರಾನ್ಸ್ಮಿಷನಿಂದ ಬರೋದು two point four eight eight ಇತ್ತು ಅಂದ್ಕೊಳ್ಳಿ, ನಿಮಗೆ ಪವರು ಆಕ್ಸೆಲ್ಗೆ ಬರೋದು ಬಂದ್ಬಿಟ್ಟು just one. So rotation speed ಕಮ್ಮಿ ಇರುತ್ತೆ, ಬಟ್ ನಿಮಗೆ ಟಾರ್ಕ್ ಬಂದ್ಬಿಟ್ಟು ಮಲ್ಟಿಪ್ಲೈ ಆಗುತ್ತೆ. ಸಿಂಪಲಾಗಿ ಹೇಳ್ಬೇಕಂದ್ರೆ ಹೈ ಗೇರ್ಸಲ್ಲಿ ನಿಮಗೆ ಲೋ ಟಾರ್ಕ್ ಇರುತ್ತೆ, ಲೋ ಗೇರ್ಸಲ್ಲಿ ನಿಮಗೆ ಹೈ ಟಾರ್ಕ್ ಇರುತ್ತೆ. ಸೊ ನಮಗೆ ಈ ಥರ ಒಂದು ಅಬ್ಸ್ಟಿಕಲ್ನ ಗೋತ್ರೂ ಮಾಡೋಕ್ಕೆ ಬಂದ್ಬಿಟ್ಟು ನಮ್ಗೆ ಹೈ ಟಾರ್ಕ್ ಬೇಕು, ಬಟ್ ನಮಗೆ ಜಾಸ್ತಿ ಸ್ಪೀಡ್ ಬೇಕಾಗಿರಲ್ಲ. ಸೊ ಈ ಥರ ಒಂದು ಗ್ರಾವೆಲ್ ತುಂಬ ಒಂದು ಕಂಪ್ಲೀಟ್ ಫುಲ್ ಆಫ್ ರೋಡ್ ಮಾಡುವಾಗ ನಮಗೆ ರೊಟೇಷನ್ ಸ್ಪೀಡ್ ಜಾಸ್ತಿ ಬೇಕಿರಲ್ಲ, ಬಟ್ ಅಡಿಷ್ನಲ್ ಟಾರ್ಕ್ ಬೇಕು. ಆ ಟಾರ್ಕ್ ಇದ್ದರೆ ನಮ್ಮ ಗಾಡಿ ಪುಷ್ ಆಗುತ್ತೆ. ಸೊ ಅಂಥ ಟೈಮಲ್ಲಿ ನಾವು ಈ ಫೋರ್ ಲೋ ಗೇರ್ನ ಬಂದ್ಬಿಟ್ಟು ಸೆಲೆಕ್ಟ್ ಮಾಡ್ತೀವಿ. ಸೊ ಫೋರ್ ಗೇರ್ ಲೋ ನೀವು ಸೆಲೆಕ್ಟ್ ಮಾಡಿದಾಗ ರೊಟೇಷನ್ ಸ್ಪೀಡ್ ಕಡಿಮೆ ಇರುತ್ತೆ, ಬಟ್ ನಿಮಗೆ ಟಾರ್ಕ್ ಮಲ್ಟಿಪ್ಲೈ ಆಗಿರುತ್ತೆ. ಅದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ, ನಿಮ್ಗೆ ರೊಟೇಷನ್ ಸ್ಪೀಡ್ ಕಡಿಮೆ ಇದ್ದರೂ ನಿಮಗೆ ಫುಲ್ ಟಾರ್ಕು ಮಲ್ಟಿಪ್ಲೈಡ್ ಟಾರ್ಕ್ ನಿಮ್ಗೆ ಸಿಕ್ಕಿದಾಗ ಏನಾಗುತ್ತೆ ಅಂದರೆ ನಿಮ್ಗೆ ಒಳ್ಳೆ ಪುಷ್ ಸಿಗುತ್ತೆ. ಸೊ ನಿಮಗೆ ವೀಲ್ ಸ್ಪಿನ್ ಆಗೋದು ಅಂತ ಇಲ್ಲ ಎಲ್ಲ ತಗ್ಲಾಕೊಳ್ಳೋದು ಈ ಥರ ರೀತಿಯಲ್ಲಿ ಇಲ್ಲದೆ ಸ್ಲೋವಾಗಿ ಕ್ರಾಲ್ ಆಗಿ ನಿಮಗೆ ಆಬ್ಸ್ಟಿಕಲ್ನ ತುಂಬ ಸ್ಮೂತಾಗಿ ನೀವು ಗೋ ಥ್ರೂ ಮಾಡ್ಬೋದು ಫೋರ್ ಲೋ ಗೇರಲ್ಲಿ ಇದ್ದಾಗ. ಸೊ ಇದೆಲ್ಲನೇ ಈ ಟೂ ಹೈ, ಫೋರ್ ಹೈ ಮತ್ತು ಫೋರ್ ಲೋ ನನ್ಗೆ ತಿಳಿದಿರೋ ವಿಷಯ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಎಷ್ಟು ಹೆಲ್ಪ್ಫುಲ್ ಆಗಿತ್ತು, ಇಲ್ಲ ಈ ಇನ್ಫಾರ್ಮೇಷನ್ ನಿಮಗೆ ಎಷ್ಟು ಹೆಲ್ಪ್ಫುಲ್ ಆಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಬೇರೆ ಏನಾದರೂ ಡೌಟ್ಸ್ ಇದ್ದರೆ, ಇಲ್ಲ ಬೇರೆ ಯಾವುದ್ರ ಬಗ್ಗೆ ಆದರೂ ತಿಳ್ಕೊಬೇಕಂದ್ರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ನೀವು ಮೆನ್ಷನ್ ಮಾಡಿ, ಅದ್ರ ಬಗ್ಗೆನೂ ನಾವು ಒಂದು ವಿಡಿಯೋ ಮಾಡ್ತೀನಿ. ಇವಾಗ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Until then stay safe and drive safe.